ಸರ್ವಿಸ್ ರೋಡಲ್ಲಿ ಲಾರಿಗಳು ನಿಲ್ಸ್ಕೊಂಡು ಲಂಚ ತಕೊಂತವ್ರೆ.
ಮಾಡ್ತಾರೆ.
ಅದ್ರ ಯಾರು ಇದಾಯ್ಕಲ್ಲ, ಕೇಳಲ್ಲ, ಕೇಳೋರು ಯಾರಿಲ್ವಾ? ಸರ್ವೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರು ನಿಲ್ಸವ್ರಲ್ಲ.
ನೀನ್ ಕಿಚ್ಬೇಡ, ಒಂದ್ ನಿಮಿಷ ಇರೋ. ಯಾಕೆ ಕಿಚ್ತಾ ಇದ್ಯಾ?
ಅವ್ರು ಹೇಳ್ತಾರೆ ನೀವೇ
ಅವ್ರು ಹೇಳಿದ್ಮೇಲೆ ಆಫ್ ಮಾಡ್ದೆ ತಾನೆ, ಅವ್ರು ಹೇಳಿದ್ಮೇಲೆ ಆಫ್ ಮಾಡ್ದೆ ತಾನೆ.
ನೀವ್ ಕಿರ್ಸ್ತಾ ಇರೋದು, ಅವ್ರು ಕಿರ್ಸ್ತಾ ಇರೋದು, ಕಿರ್ಸ್ತಾ ಇರೋದು ಅವರು,
ನೀನ್ ಕಿಚ್ಚಿದ್ದು, ನೀನ್ ಕಿಚ್ಚಿದ್ದು, ನಾನಲ್ಲ ನೀನು. ಅವ್ರು ಹೇಳಿದ ಕೆಲಸ ನೀನ್ ಮಾಡ್ತಾ ಇರೋದು, ನೀನ್ ಕೆಲಸ ನೀನ್ ಮಾಡು. ನನ್ಗೇನ್ ಹೇಳಕ್ ಬರ್ತಾ ಇದೀಯ ನೀನು?
ಹೇಳ್ತಾ ಇರೋದು.
ಅವ್ರು ಹೇಳಿದ್ರೆ ತಾನೆ ಆಫ್ ಮಾಡ್ದೆ ತಾನೆ, ಮತ್ತೆ ಅವ್ರೇನ್ ಕಿಚ್ಚೋದು?
ಆಫ್ ಮಾಡಿ
ಸರ್, ಅವ್ರು ಕೇಳೋ ಮಟ್ಟದಲ್ಲಿ ಇಲ್ವಾ ಸರ್? ನೀವು ಮೇಲಧಿಕಾರಿಗಳೇ, ಅವ್ರು ಕೇಳ್ದವ್ರು ಕೇಳೋ ಮಟ್ಟದಲ್ಲಿ ಇಲ್ಲ ಅಂತ ಅಂದ್ರೆ ನಾವೇನ್ ಸರ್ ಮಾಡೋಕ್ಕಾಗುತ್ತೆ?
ಇದು ಮಾಡ್ತೀರಲ್ಲ ಶನಿವಾರ ಹಂಗೆ ಮಾಡಿ ಮತ್ತೆ
ಸರ್, ಸರ್ ಈಸ್ಕೊಳ್ಳಿ ಸರ್, ಮಾತಾಡಿ ಸರ್.
ಸರ್, ಎಲ್ಲೇ ಇರ್ತೀರಿ, ಶನಿವಾರ ಹಂಗೆ ಮಾಡಿ ಮತ್ತೆ.
ಸರ್ ಮಾತಾಡಿ, ಸರ್ ಮಾತಾಡಿ. ಬಲ್ದೇವ್ ಸಿಂಗ್ ಮಾತಾಡಿ, ನೀವೇ ಮಾತಾಡಿ. ಮಾತಾಡ್ಬೇಕು ಅಂತ ಕೊಡಿ ಅಂತ ಹೇಳ್ತಾ ಇದಾರೆ ಸರ್. ನಾನು ಮಾತಾಡಲ್ಲ ಅಂತ ಹೇಳ್ತಾರೆ.
ಶನಿವಾರ ಹಂಗೆ ಮಾಡಿ ಸರ್, ಮತ್ತೆ ನಿಂತ್ಕೊಂಡು.
ಹಲೋ,
ಶನಿವಾರ ಎಲ್ಲ ಮಾಡಿರೋದಕ್ಕೆ ಹೊರಗಡೆ ಹೋಗಿರೋದು.
ಮಾತಾಡ್ಲಿ.
ಸರ್, ಇದು NHA ಜಾಗ. ಈ ದಿವಸ ಇದಕ್ಕೆ ಮುಂಚೆ ಅವ್ರು ಹಾಕೊಂಡಿದ್ರು, ಒಪ್ಕೊಂಡೆ. ಆದರೆ ಇವಾಗ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಯಾವುದೇ ಒಂದು NHA service ರೋಡಲ್ಲಿ ಅಂಗಡಿ ಇರಬಾರ್ದಂತ. ನಾವು ಇವ್ರನ್ನ ರಿಕ್ವೆಸ್ಟ್ ಮಾಡಿ ಚೀಫ್ ಆಫೀಸರ್ ಹತ್ರ ಹೋಗಿದ್ದೀವಿ, ಪುರಸಭೆ ಹತ್ರ, ಒಳಗಡೆ ಇವ್ರಿಗೆ ಜಾಗ ಕೊಡೋಕ್ಕೆ. ಅವ್ರು ಇವತ್ತಿಲ್ಲ, RO ಹತ್ರ ಮಾತಾಡಿದ್ದೀವಿ, ಅವ್ರು ಕೊಡ್ತೀವಂತ ಒಪ್ಕೊಂಡಿದ್ದಾರೆ. ಪ್ಲಸ್ ಇವ್ರಿಗೆ ಹೇಳಿದ ಮೇಲೆ ಇವ್ರು ಯಾರೋ ಕೌನ್ಸಿಲರ್ ಅಂತ ಬಂದು ನಮ್ಮನ್ನ ಏಕೆ ಹಾಕಿ ಬೈಯೋದು, ಹೊಡಿಯೋದು, ಕೆಟ್ಟ ಮಾತಲ್ಲಿ ಮಾತಾಡೋದು, ಹಿಂಗೆಲ್ಲ ಆಡ್ತಾ ಇದ್ದಾರೆ.
ನಾವು ಕೌನ್ಸಿಲರ್
ನಮ್ಮ ಕೆಲಸ ನಾವು
ಕೆಟ್ಟ ಮಾತು ಯಾವ್ದು ಸುಳ್ಳು, ಕೆಟ್ಟ ಮಾತು ಮಾತಾಡಿರೋ
ಯಾಕೆ ಸುಳ್ಳು ಹೇಳ್ತೀರಿ ನೀವು?
ಸರ್
ಸುಳ್ಳು.
ಯಾಕೆ ಸುಳ್ಳು ಹೇಳ್ತೀರಿ
ಇಲ್ಲಿ
ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ.
ಸರ್?
ಇಲ್ಲಪ್ಪ, ಒಂದ್ ನಿಮಿಷ ಇರಿ ಸರ್.
ಸಾಕ್ಷಿ ಇಲ್ಲಿದ್ದಾರೆ.
ಸರ್ ನಂದು ಒಂದೇ ರಿಕ್ವೆಸ್ಟು, NHA ಕಡೆಯಿಂದ ಪರ್ಮಿಷನ್ ತಗೊಂಡು ಇವ್ರು ಹಾಕೊಳ್ಳಿ.
ಆಯ್ತು ಮಾತಾಡ್ಲಿ.
ಪರ್ಮಿಷನ್ ಕೊಟ್ರೆ, ಪರ್ಮಿಷನ್ ಇಲ್ಲದೆ ನಾವು ರೂಟ್ ಆಪರೇಷನ್ಸು ನಾವು ಬಿಡೋಕ್ಕಾಗಲ್ಲ ಸರ್. ಇದು ನಮ್ಮ ಅಧಿಕಾರಿಗೆಲ್ಲ ಆರ್ಡ್ರ್ ಸರ್.
ಇದು ಒಂದಕ್ಕೇನೆ ಸರ್ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದು, ಇದು ಒಂದಕ್ಕೇನೆ ಸುಪ್ರೀಂ ಕೋರ್ಟ್ ಇರೋದು.
ನನ್ನ ಹೆಸರು ವಿಜಯ್ ಕುಮಾರ್ ಅಂತ, ಮ್ಯಾನೇಜರ್. ರಾಮನಗರ್ಗೆ ಹೋಗಿ ಕೊಡ್ಸ ಅದಿಲ್ಲ.
ಇಷ್ಟು ಜನ ಇದ್ದಾರೆ ಸರ್, ಇಷ್ಟು ಜನ ಇದ್ದಾರೆ. ಪಾಪ ಇವರೆಲ್ಲ ಬಡವರು. ಅವ್ರ ಪುರಾತನ ಕಾಲದಿಂದ ಬಂದು ಇಲ್ಲಿ ಗಣೇಶನ್ ಮಡ್ಕೊಂಡು ಪಾಪ ಜೀವನ ನಡೆಸ್ತಾ ಇದ್ದಾರೆ. ಇದೇ ಪಕ್ಕದಲ್ಲಿರೋ ಲಕ್ಷ್ಮೀ ಸಾಗರದವರು ಈ ಏರಿಯಾ, ಈ ತಾಲೂಕೆಲ್ಲ ಇರ್ಬೋದು ಅಷ್ಟೇ, ಈ ತಾಲೂಕಲ್ಲಿ ಅವರೇ ಗೊತ್ತು. ಪಾಪ ಗಣೇಶನ್ ತೆಗೆದುಕೊಂಡ್ಬಂದು ಇಲ್ಲೇನೋ ಅವ್ರದ್ದೇನೋ ಹೊಟ್ಟೆಪಾಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ, ಅರ್ಥ ಆಯ್ತಾ? ನಡ್ಸ್ಕೊಂಡು ಹೋಗ್ತಾ ಇದ್ದಾಗ ಇವ್ರನ್ನ ಕೇಳ್ದೆ ಏಕಾಏಕಿ ನಮ್ government permission, supreme court permission ಅವ್ರು ಹೇಳ್ದಂಗೆ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾರೆ. ನಾವು ಬಲ್ದೇವ್ ಸಿಂಗ್ ಅವ್ರಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಅವರು, ನಾನು ಫೋನ್ ಮಾಡಿ ಕೇಳ್ತೀನಿ, ನಮ್ಮ ಕಡೆಯಿಂದ ತಪ್ಪಾಯ್ತು, ನಿಮ್ಮ ಸಹಕಾರ ನಮಗೂ ಬೇಕು, ನಮ್ಮ ಸಹಕಾರ ನಿಮಗೂ ಬೇಕು.
ಅಲ್ಲ ಸರ್, ಈಗ ಮಡ್ಗೋದಕ್ಕೆ ಪರ್ಮಿಷನ್ ಬೇಕಲ್ವ ಸರ್? ತಗೊಂಡಿದ್ರ ನೀವು ಅಂತ ಇದು ಮಡ್ಗೋದಕ್ಕೆ ಪರ್ಮಿಷನ್ ಬೇಕಲ್ವ?
ಸರ್, ಇವತ್ತು ನೆಕ್ಸ್ಟ್ ಪುರಸಭೆಯಲ್ಲಿ ಪರ್ಮಿಷನ್ ತೆಗೆದುಕೊಂತೀವಿ. NHಗೆ ಹೋಗಬೇಕಾದ್ರೆ ನಮ್ಮ ಪುರಸಭೆ ಕಡೆಯಿಂದ ಹಾಕಿ NH ಅವರು ಪರ್ಮಿಷನ್ ಕೇಳ್ತೀವಿ. ಇವತ್ತಿಂದಲ್ಲ ಇದು, ಏನೋ ಪುರಾತನ ಕಾಲದಿಂದ ಇಲ್ಲಿ ಮಾಡ್ಕೊಂತಾರೆ ಎಲ್ಲಾರು, ಇಡೀ ತಾಲೂಕಲ್ಲಿ ಕೇಳ್ಬೋದು, ಪುರಾತನ ಕಾಲದಿಂದ ಇಲ್ಲಿ ಮಾಡ್ಕೊಂತಾರೆ. ಪಾಪ ಅವ್ರೇನು ಒಂದ್ 5 ದಿವಸ ಬಿಸ್ನೆಸ್ ಮಾಡ್ತಾರೆ, 5 ದಿವಸ ಪುರ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಅರ್ಥ ಆಯ್ತಾ? ಸುಪ್ರೀಂ ಕೋರ್ಟ್ ಇವ್ರು ಪಾಲನೆ ಮಾಡಂಗಿದ್ರೆ ಇಡೀ NH ಅಲ್ಲಿ ಎಲ್ಲ ಪಾಲನೆ ಮಾಡ್ತಾ ಇದ್ದಾರಾ? ಸುಪ್ರೀಂ ಕೋರ್ಟ್ ಹೇಳ್ದಂಗೆ ಎಲ್ಲ ಪಾಲನೆ ಮಾಡ್ತಾ ಇದ್ದಾರಾ? ನನ್ನ ಕ್ವಶನ್, ಏನ್ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ಪಾಲನೆ? ಬೋರ್ಡ್ಗಳು ಹೈವೇ ಅಲ್ಲಿ ತೆರವುಗೊಳಿಸ್ಬೇಕು ಅಂತ ಹೇಳಿದ್ದಾರೆ. NH ಅಲ್ಲಿ ಪರ್ಮಿಷನ್ ಯಾವುದೇ ಕಾರಣಕ್ಕೆ ಬೋರ್ಡ್ಗಳಿಲ್ಲ ಅಂತ ಹೇಳ್ತಾರೆ. ಅದು ಪರ್ಮಿಷನ್ ತೆಗೆದುಕೊಂಡಿದ್ದಾರಾ? ಇಲ್ಲ. ನಮ್ಮ ಇಲ್ಲಿ ಇದು ಏನೋ ಫುಲ್ ಇಲ್ಲಿ ಈ ರೋಡಲ್ಲಿ MS service ರೋಡ್ಗಳಲ್ಲಿ ಸುಮಾರು ಜಾಗದಲ್ಲಿ ಇವತ್ತಿನ ದಿವಸ ಸುಮಾರು ಜಾಗದಲ್ಲಿ ಒತ್ತುವರಿ ಹಂಗೆ ಇದೆ. ಅದು ಮಾಡಿದಾರಾ? ಇಲ್ಲ. ಅಪಾರ್ಟ್ಮೆಂಟ್
ಅಲ್ಲ ಸರ್, ಈಗ ಒಂದ್ ನಿಮಿಷ ಸರ್, ಈಗ ನೀವೆಲ್ಲ ಆರೋಪ ಮಾಡ್ತಾ ಇದೀವಿ, ಅವರೇ ನಿಮ್ಮೇನು ದುಡ್ಡು ಕಾಸು ಕೇಳಿದ್ರ ಇಲ್ಲ ಏನು ಕೇಳಿದ್ರು? ಪರ್ಮಿಷನ್ ತಾನೇ ಕೇಳ್ತಾ ಇದ್ರ, ಪರ್ಮಿಷನ್ ತಗೋಬೋದಲ್ವಾ? ನಿಮ್ಮ ಹತ್ರ ದುಡ್ಡು ಕಾಸು ಕೇಳಿದ್ರ, ತಗೊಂಡಿದ್ರ ಯಾವಾಗ ಅಂತ?
ದುಡ್ಡು ಕಾಸು ಅದು ಆಮೇಲೆ ಬರ್ತಾರೆ. ದುಡ್ಡು ಕಾಸು ಇವತ್ತೆಲ್ಲ ಬರೋದದು ಆಮೇಲೆ ಬರ್ತಾರೆ, ಲಾಸ್ಟಲ್ಲಿ ಬರ್ತಾರೆ, ಹಬ್ಬ ಆದ್ಮೇಲೆ ಬರ್ತಾರೆ.
ಇವಾಗೆಲ್ಲ ಬರೋದು ಲಾಸ್ಟ್ ಅಲ್ಲಿ ಬರ್ತಾರೆ. ಈಗ ಪಟಾಕಿ ಅಂಗಡಿಗಳಿಗೆ ಇದು ಮೈನ್ ಇದು ಕಟ್ ಮಾಡ್ಬಿಟ್ಟು ಕೊಡ್ತಾರೆ ಪಟಾಕಿ ಅಂಗಡಿಗಳಿಗೆ.
ಇವತ್ತು ತೊಂದರೆ ಒಂದೇಳ ಪ್ರತಿಯೊಬ್ರು ಅಧಿಕಾರಿಗಳು ನಾವು ತೆಗೆದು ಅದನ್ನ ನಾವು ಫಸ್ಟ್ ಆಫ್ ಆಲ್ ಇವಾಗ ಮಾಡಿದ್ದೇನಂತಂದ್ರೆ, ನಾವು ಅವ್ರು ಈಸ್ಕೊಂಡೋವಾಗ ನಾವು ಮಾಡ್ಬೇಕಾಗಿರೋ ಸ್ವಿಂಗ್ ಆಪರೇಷನ್ ಮಾಡ್ಬೇಕಾಗಿತ್ತು.
ಬ್ಯಾರಿಕೇಡ್ ಕಟ್ ಮಾಡಿ ಕೊಡ್ತಾರೆ, ಬ್ಯಾರಿಕೇಡ್ ಕಟ್ ಮಾಡಿ ಕೊಡ್ತಾವ್ರೆ.
ನಾವು ಇಲ್ಲೇ ಸ್ವಿಂಗ್ ಆಪರೇಷನ್ ಮಾಡಿದ್ರೆ ಎಲ್ಲರೂ ನಾವು ಹೇಳ್ದಂಗೆ ಕೇಳ್ತಾ ಇದ್ರು. ಸ್ವಿಂಗ್ ಆಪರೇಷನ್ ಮಾಡಲಿಲ್ಲ ನಾವು, ಅರ್ಥ ಆಯ್ತಾ?
ಪಟಾಕಿ ಅಂಗಡಿ ಇಕ್ಕಿದ್ರೆ ಬ್ಯಾರಿಕೇಡ್ ಕಟ್ ಮಾಡ್ಕೊಡ್ತಾರೆ, ಜಾಗ ಮಾಡ್ಕೊಡ್ತಾರೆ.
ಬೇಕಾಗಿದ್ದ ಜಾಗದಲ್ಲಿ ಬ್ಯಾರಿಕೇಡ್ ಕಟ್ ಮಾಡ್ಕೊಡ್ತಾರೆ. ಅದೇ
ದುಡ್ಡು ಇಸ್ಕೊಂಡ
ಏನ್ ಮಾಡ್ಕೊತಾರೆ ಗೊತ್ತಿಲ್ಲ ನಮ್ಗ.
ಹೌದು ಹೌದು ಹೌದು, 100% ಅದು ಕಿಲೋಮೀಟರ್ ಗಟ್ಲೆ, ಒಂದ್ ಸ್ವಲ್ಪ ಅಲ್ಲ, ಕಿಲೋಮೀಟರ್ ಲೆಕ್ಕ ಮಾಡ್ಕೊಡ್ತಾರೆ.
ಮಾಡ್ತಾರೆ ರೀ, ಅವ್ರು ಮಾಡ್ತಾರೆ, ಅರ್ಥ ಆಯ್ತಾ? ಇವಾಗ ಆಯ್ತು ಸರ್, ನೀವು ಮಾಧ್ಯಮದವ್ರು ಇದ್ದೀರಾ, ಇಲ್ಲಿಂದ ಹತ್ತಿ ಬೆಲೆವ್ರಿಗಿರ್ಬೋದು, ಇಲ್ಲಿಂದ ಏನೋ ಇದ್ರವ್ರಿಗಿರ್ಬೋದು, ಯಾವತ್ತು ಇರ್ತಾರೆ?
ಪಟಾಕಿ ಅಂಗಡಿ ದಿವಸ ಬನ್ನಿ, ಬ್ಯಾರಿಕೇಡ್ ಕಟ್ ಮಾಡಿ ಕೊಡ್ತಾರೆ ಅವ್ರಿಗೆ.
ಕಟ್ ಮಾಡಿ ಜಾಗ ಕೊಡ್ತಾವ್ರೆ.
ಪಟಾಕಿ ಅಂಗಡಿಗಳ ಪರ್ಮಿಷನ್ ಕೊಡ್ತಾರಲ್ಲ, ಯಾಕೆ ಕೊಡ್ತಾರೆ ಅವರು?
ಇವಾಗ ನೋಡಿ ಸ್ವಾಮಿ, ಲಾರಿ ಸ್ಟ್ಯಾಂಡ್ ಅಲ್ಲಿ ಸರ್ವಿಸ್ ರೋಡ್ ಅಲ್ಲಿ ಗಾಡಿಗಳು ಒಂದಿನ ಎಲ್ಲ
ಸರ್, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ಸರ್
ಗಾಡಿಗಳು ನೋಡ್ರಿ.
ಆರ್ಡರ್ ಅಲ್ಲ ನಮ್, ನೀವು ಆರ್ಡರ್ ನೀವು ಇಟ್ಕೊಳ್ಳಿ.
ಎಲ್ಲ ಪಾಲನೆ ಮಾಡ್ತಾರ, ಅವ್ರು ಆರ್ಡರ್ ಕಾಪಿ ತೋರಿಸ್ತಾ ಇದಾರೆ. ಸುಪ್ರೀಂ ಕೋರ್ಟ್ ನಾವೇನು ಬಡವ್ರಿಗೋಸ್ಕರ ಸರ್ ಕೇಳ್ತಾ ಇರೋದು ಅವ್ರಿಗೆ ಏನ್ ಗೊತ್ತಾ, ಇಲ್ಲಿ ಬರೀ 5 ದಿವಸ ಬಡವ್ರಿಗೋಸ್ಕರ ನಾವ್ ಇಲ್ಲಿ ಕೇಳಿದ್ದು.
ಅದು ಎಷ್ಟುದ್ದ ಇದೆ ರೋಡ್ ಅದು ಹೇಳಿ ನಮ್ಗೆ.
ತೀರಾ ಬಡವ್ರವ್ರು ಮನೇಲಿ ಪಾಪ ಗಣೇಶನ ಮಾಡ್ಕೊಂಡಿರ್ತಾರೆ, ಎತ್ಕೊಂಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ, ಅವ್ರ ಜೀವನ ನಡ್ಸ್ಕೊಂತಾರೆ. ಆ ಒಂದು ಇದಕ್ಕೆ ರಿಕ್ವೆಸ್ಟ್ ಕೇಳಿರೋದು ಅವ್ರು. ನಾವು ದೌರ್ಜನ್ಯವಾಗಿ ಬಂದು ಕೇಳಿಲ್ಲ.
ನೀವು NHI ಹೋಗಿ ಅಂತ ನಾನು.
ಆರ್ಡರ್ ಮಾಡಿಸ್ಕೊಬೇಕಾ? ಆರ್ಡರ್ ಮಾಡಿಸ್ಬೇಕಾ? ನಮ್ಮ ಮುನ್ಸಿಪಾಲ್ಟಿ ಕಡೆಯಿಂದ ನಾವು NH ಹಾಕ್ತೀವಿ, ಈ ತರ ಇದ್ದಾರೆ, ಅವ್ರಿಗೆ ಇಷ್ಟು ದಿವಸ ಪರ್ಮಿಷನ್ ಕೊಡಿ ಅನ್ಬೇಕಾದ್ರೆ ಅವ್ರಿಗೆ ಹಾಕೋಣ, ಮಾಡೋಣ, ಅದೇ ಮಾಡೋಣ, ಪರವಾಗಿಲ್ಲ.
ಸರ್, NH ಹೈವೇಗೆ ಬರೋದೇ ಇಲ್ಲ, ಇದು ಹೈವೇಗೆ ಬರಲ್ಲ ಇದು.
ಆಯ್ತು, ಇವತ್ತು ಹೇಳ್ತಾರಲ್ವಾ, ಇವತ್ತು ಇಲ್ಲಿ ತೆಗೀರಿ ಅಂತ ಹೇಳ್ತಾರೆ. ಒಪ್ಕೊಂಡು ಈ NH ಎಷ್ಟಿದೆ ಏನಂತ ಅವ್ರು ತೋರಿಸಿ, ನಮ್ಮ ರೆಕಾರ್ಡಲ್ಲಿ ತೋರಿಸಿ ನಿಮ್ದು ಎಷ್ಟಿದೆ ಅಂತೇಳಿ.
ನಾವು ಒಂದು ಅರ್ಧ ಗಂಟೆಯಿಂದ ಕೇಳ್ತಾ ಇದೀವಿ.
ನೋಡಿ, ಆ ಕಡೆ ನೋಡಿ, ಆ ಕಡೆ ನೋಡಿ, ಆ ಕಾಂಪೌಂಡ್ ಎಷ್ಟಕ್ಕಿದೆ, ಈ ಕಡೆ ನೋಡಿ, ಸಂತೆ ನೋಡಿ, ಸಂತೆ ಎಷ್ಟಕ್ಕಿದೆ. ರೋಡಲ್ಲಿ ಏನೋ ಮಡಗಿದಾರ, ಪಾಪ ಸೆಡಿಲ್ ಮಾಡ್ಕೊಂಡಿದಾರ, ರೋಡಲ್ಲಿ ಬಂದಿಲ್ಲ. ಇಲ್ಲ ಹೈವೇ ಇನ್ನು ಪ್ಲೇ ಅವ್ರ
ಅಂದ್ರೆ ಅವ್ರ ಜಾಗದಲ್ಲಿ ಮಡ್ಗಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅವ್ರ ಜಾಗದಲ್ಲಿ ಇಲ್ಲ.
ಜಾಗ ಅಲ್ಲ ಇದು, ಇಲ್ಲಿ ಇದು ಇದಿದೆ ಕಂಪ್ಲೇಂಟ್.
ಅವ್ರದ್ದು ಅರ್ಧ ಗಂಟೆಯಿಂದ ಕೇಳ್ತಾ ಇದೀವಿ.
ಏನೋ ನಮ್ಮ ಸಾರ್ವಜನಿಕರು ಹೇಳಿರೋದು ಏನಂತಂದ್ರೆ ಕೇಸಲ್ಲಿ ಇದೆ ಅಂತೆ.
ಕೇಸಲ್ಲಿದೆ, ಕೇಸಲ್ಲಿದೆ,
ನಮ್ಮ ಸಾರ್ವಜನಿಕರು ಹೇಳ್ತಾರೆ ಇದು ಕೇಸ್ ನಡೀತಾ ಇದೆ, ಜಾಗದ ಮೇಲೆ ಕೇಸ್ ನಡೀತಾ ಇದೆ ಅಂತ ಹೇಳಿರೋದು.
ಕೇಸಲ್ಲಿದೆ.
ನಮ್ಮ ಸಾರ್ವಜನಿಕರು ಇಲ್ಲಿಂದ ಎಲ್ಲ ಹೇಳಿರೋದು ಕೇಸ್ ನಡೀತಾ ಇದೆ ಅಂತ ಹೇಳಿರೋದು.
ಈಗ ಹೈವೇದು ಎಷ್ಟಿದೆಯೋ ಅಷ್ಟು ತಗೊಳ್ಳಿ, ಇದು ಮಾಡೋಣ ಸರ್.
ಅವ್ರು 50 ಎಷ್ಟಿದೆ ಅವ್ರದ್ದು
ಸರ್ವೆ ಮಾಡಿ ಬಾಂಡ್
ಹೈವೇ ಬರಲ್ಲ ಇದು.
ಇಸ್ಕೊಂಬರ್ಲಿ. ಹೈವೇ ಎಷ್ಟಿದೆ ಅವ್ರು
ಹೈವೇಗೆ ಬರಲ್ಲ ಇದು.
ಅವ್ರ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳಿ.
ಮೆಜರ್ಮೆಂಟ್ ಆಗ್ಲಿ ಸರ್, ಮೆಜರ್ಮೆಂಟ್ ಆಗ್ಲಿ ಸರ್.
ಆದ್ರೂ ಬಂದು ದೌರ್ಜನ್ಯವಾಗಿ ಇದು ಮಾಡ್ತಾ ಇದ್ದಾರೆ
ಅವರು ಹೈವೇ ಎಷ್ಟಿದೆ ಅವ್ರು ಮೆಜರ್ಮೆಂಟ್ ಆಗ್ಲಿ, ಬೇಡ ಅಂತ ಹೇಳಲ್ಲ. ಮೆಜರ್ಮೆಂಟ್ ಆಗ್ಲಿ, ಮೆಜರ್ಮೆಂಟ್ ಅವ್ರದ್ದೇನು ಬೌಂಡ್ರಿ ಎಷ್ಟಿದೆ ಬೌಂಡ್ರಿ ಫಿಕ್ಸ್ ಮಾಡ್ಲಿ.
ಅವ್ರ ಬೌಂಡ್ರಿ ಎಷ್ಟೈತೆ ಅವ್ರ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳಿ.
ಅವರು ಬಿಡೋದೇ ಇಲ್ಲ. ಒಂದ್ ಹೇಳ್ತಿ ಕೇಳಿ, ಬ್ಯಾರಿಕೇಡ್ ಹಾಕ್ಬಿಡ್ಲಿ. ಬ್ಯಾರಿಕೇಡ್ ಹಾಕೊಂಡು ಬಿಡೋದೇ ಬೇಡ. ಹೈವೇನ ಒಂದ್ ಇಂಚು ಬಿಡೋದು ಬೇಡ. ಇನ್ನೊಂದು ಅವ್ರ ಮಾಹಿತಿ ಕೊಡ್ತೀನಿ. ನಮ್ಮ ಹೈವೇದಲ್ಲಿ ಅದು ಅತ್ತಿಬೆಲೆ ಮುನ್ಸಿಪಾಲ್ಟಿ ಇರ್ಬೋದು, ನೆರ್ಲೂರು ಪಂಚಾಯತಿ ಇರ್ಬೋದು, ಚಂದಾಪುರ ಪುರಸಭೆ ಇರ್ಬೋದು, ಮತ್ತು ಬೊಮ್ಮಸಂದ್ರ ಪುರಸಭೆ ಇರ್ಬೋದು, ಮತ್ತು ನಗರಸಭೆ ಹೆಬ್ಬಗೋಡಿ ನಗರಸಭೆ ಇರ್ಬೋದು. ಈ ನಗರಸಭೆಗಳಲ್ಲಿ ಹೈವೇಲಿ NH ಅಲ್ಲಿ ಏನು ಕಸ ಬೀಳುತ್ತೋ ಆ ಕಸನ ಇವತ್ತಿಗೂ ಅವ್ರು ಬಂದು ತೆಗಿತಾ ಇಲ್ಲ. ಅದಕ್ಕೆಲ್ಲ ಅದನ್ನೆಲ್ಲ ತೆಗಿತಾ ಇರೋದು ನಾವೇ, ಅರ್ಥ ಆಯ್ತಾ?
ಪುರಸಭೆ ತೆಗಿತಾ ಇರೋದು.
ನಾವೇ ನಮ್ಮ ಮುನ್ಸಿಪಾಲ್ಟಿಗಳಲ್ಲೇ ತೆಗಿತಾ ಇರೋದು. ಅವ್ರು ಬಂದು ಯಾವತ್ತೂ ತೆಗಿತಾ ಇದ್ದಿಲ್ಲ, ಇದುವರೆಗೆ ಯಾರು ಬಂದಲ್ಲಿ ತೆಗಿತಾ ಇಲ್ಲ. ಮತ್ತೆ ಕಸಕ್ಕೆ ಮಾತ್ರ ಬೇಡವಾ? ಇಂಥದಕ್ಕೆಲ್ಲ ಹೈವೇ ಬೇಕಾ? ಕಸಕ್ಕೆ ಅವ್ರು ಬೇಡವಾ?
ಅಲ್ಲೇ ರೈಲ್ವೆ ಬ್ರಿಡ್ಜ್
ಕಸ ತೆಗಿಯಂಗಿಲ್ವಾ ಅವರು? ಹೈವೇ ಕ್ಲೀನ್ ಮಾಡಂಗಿಲ್ವಾ ಅವರು?
ಮರಳು ಬಂದು ಕುತ್ಕೊಂಡಿದೆ ಸ್ಕಿಡ್.
ಯಾರು ಜವಾಬ್ದಾರಿ ಅದು? ಅವ್ರು ಮಾಡ್ಲೇಬೇಕದು. ಹೈವೇನಲ್ಲಿ ಅವರೇ ಜವಾಬ್ದಾರಿ, ಮಾಡ್ಬೇಕಾಗಿರೋದು ಅವರೇ ಜವಾಬ್ದಾರಿ.
ಇಲ್ಲಿ 2-3 ಆಕ್ಸಿಡೆಂಟ್ ನಡ್ದೈತೆ.
ಇರಪ್ಪ, ರೈಲ್ವೆ ಬ್ರಿಡ್ಜ್ ಹತ್ರ ಮರಳು ಬಂದು ಕುತ್ಕೊಂಡಿದೆ. ಆ ಕಡೆಯಿಂದ ಮಳೆ ಬಂದು ಸ್ಕಿಡ್ ಆಗಿ ಬೀಳ್ತಾರೆ, ಸಾಯ್ತಾರೆ.
ಹಾ ಹಾ ಹಾ
ಯಾರು ಸರ್ ಜವಾಬ್ದಾರಿ?
ಲಾರಿ ಪಾರ್ಕಿಂಗ್ ಅಂದ್ರೆ ಸರ್ವಿಸ್ ರೋಡ್ ಎಲ್ಲ ಲಾರಿಗಳು ನಿಂತಿರ್ತವೆ.
ಹಾ
ಒಬ್ರು ಅದನ್ನ ಬಂದ್ ಮಾತಾಡಲ್ಲ. ಈ ಸೈಡ್ ಅಲ್ಲಿ ಇರೋಗಳಿಗೆ ಬಂದ್ ಮಾತಾಡ್ತಾರೆ.
ಮೊನ್ನೆ ಒಂದು ಸ್ಪಾಟ್ ಆಯ್ತು ಅಲ್ಲಿ.
ಸರ್. ಈಗ ನಾವು ಸಂಬಂಧನೇ ಇಲ್ಲ.
ಹಾ, ಇವಾಗ ಇದಕ್ಕೆ ಸಂಬಂಧನಿಲ್ಲ ಸರ್.
ಹೈವೇಯಿಂದ ಅವ್ರದ್ದು ಎಷ್ಟು ಬರುತ್ತೆ ಅದನ್ನ ತರಿಸ್ಬಿಟ್ಟು ಎನ್ಕ್ವೈರಿ
ಮಾಡ್ಕೊಳ್ಳಿ,
ಅವ್ರ ಮೆಜರ್ಮೆಂಟ್
ಮಾಡ್ಬಿಟ್ಟು ಆಮೇಲೆ ಇಟ್ಕೊಳ್ಳಿ.
ಸರ್ವೆ ಮಾಡ್ಲಿ.
ಅವ್ರ ಮೆಜರ್ಮೆಂಟ್ ತರಿಸಿ, ಇವಾಗಲೇ ಮೆಜರ್ಮೆಂಟ್ ತರಿಸಿ.
ಎತ್ಕೊಂಡ್ಬರ್ಲಿ ಸರ್. ಸರ್ ಇವತ್ತೇ ನಾನು ಹೇಳ್ತೀನಿ ಕೇಳಿ, ಇವತ್ತೇ ತಿರುವು ನಾನೇ ಮಾಡಿಸ್ತೇನೆ. ನಮ್ಮ ಚಂದಾಪುರ ಮುನ್ಸಿಪಾಲ್ಟಿಯಲ್ಲಿ ನಾವು ಜಾಗ ಕೊಟ್ಕೊಂತೀವಿ, ಅವ್ರು ಬೇಕಾದ್ರೆ ನಾವು ಜಾಗ ಕೊಡ್ತೀವಿ. ಚಂದಾಪುರ ಮುನ್ಸಿಪಾಲ್ಟಿಯಲ್ಲಿ ಜಾಗ ಕೊಡ್ತೀವಿ.
ಈಗ ಹೈವೇ ಅವ್ರನ್ನ ಕರೆಸಿ ಅವ್ರ ಮೆಜರ್ಮೆಂಟ್ ಎಷ್ಟೈತೆ ತೋರಿಸ್ಲಿ.
ಆ ಹೈವೇದವರು ಅವ್ರದ್ದು ಏನಿದೆ ಇಲ್ಲಿ ಮೆಜರ್ಮೆಂಟು ಅವ್ರ ಸ್ಕೆಚ್ ತೆಗ್ಕೊಂಬನ್ನಿ ಸರ್, ಹೇಳಿ ಸರ್.
ಅವ್ರು
ಅವ್ರ ಸ್ಕೆಚಲ್ಲಿ ಇರುತ್ತಲ್ಲ, ಇಷ್ಟು ದೂರ ಇಷ್ಟಿಷ್ಟು ಅಂತ ಇರುತ್ತಲ್ವ, ಅವ್ರ ಮೆಜರ್ಮೆಂಟ್ ಇರುತ್ತಲ್ವಾ, ಈ ಪ್ಲೇ ಓವರಿಂದ ಇಷ್ಟು ದೂರ ಅಂತ ಇರುತ್ತಲ್ವಾ, ಅವ್ರ ಮೆಜರ್ಮೆಂಟ್ ತೆಗೆದ್ಕೊಂಬನ್ನಿ ಸರ್.
ಅಷ್ಟು ತಗೊಂಡ್ ಬರ್ಲಿ.
ನಾನು ಇವತ್ತೇ ನಾನು ಸೈಡ್ಗೆ ಹಾಕ್ತೀನಿ ಸರ್.
ಬೇಡ, ಇದೆಲ್ಲ ನಾವೇ ಖಾಲಿ ಮಾಡಿಸ್ತೀವಿ.
ನಾವೇ ಖಾಲಿ ಮಾಡಿಸ್ತೀವಿ ಸರ್. ನಮ್ಮ ಮುನ್ಸಿಪಾಲ್ಟಿಯಲ್ಲೇ ಕೊಡ್ತೀವಿ ಸರ್ ನಮ್ಮ ಪರ್ಮಿಷನ್.
ಸರ್ವಿಸ್ ರೋಡ್ ಏನ್ ಬಿಟ್ಟು ಅವ್ರ ಮೆಜರ್ಮೆಂಟ್ ಮಾಡ್ಲಿ, ಬ್ಯಾರಿಕೇಡ್ ಹಾಕೊಂಡ್ರು ಅವರು.
ನಮ್ಮ ಮುನ್ಸಿಪಾಲ್ಟಿಯಲ್ಲೇ ಕೊಡ್ತೀವಿ ನಾವು, ಪರ್ಮಿಷನ್ ಕೊಡ್ತೀವಿ ಅವ್ರಿಗೆ. ಹಾಕೊಂಡಾಗ ನಮ್ಮ ಮುನ್ಸಿಪಾಲ್ಟಿಯಲ್ಲೇ ಕೊಡ್ತೀವಿ ಪರ್ಮಿಷನ್.
ನಾವು 1 ಅವರ್ ಇಂದ ಕೇಳ್ತಾ ಇದೀವಿ, ನಿಮ್ ಮೆಜರ್ಮೆಂಟ್ ಏನೈತೆ ತಗೊಂಡ್ ಬನ್ನಿ ಸರ್ ಅಂತ.
ತೆಗೆದ್ಕೊಂಬನ್ನಿ ಅಂತ ಹೇಳಿ ಸರ್, ಮೆಜರ್ಮೆಂಟ್ ಏನಂತ ತೆಗೆದ್ಕೊಂಬನ್ನಿ ಅಂತ ಹೇಳಿ ಸರ್,
ಯಾರೋ ತಗೊಂಡ್ ಬರ್ತಾ ಇಲ್ಲ.
ಆಲ್ರೆಡಿ ಇದು ಸರ್, ಈ
ಪರವಾಗಿಲ್ಲ
ಕೂಲಿಯವ್ರನ್ನ ಬಿಟ್ಟು ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ.
ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಸೇರಿ ಇರೋದು. ಇದು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಸೇರಿ ಇರೋದು.
ತೆಗೆದ್ಕೊಳ್ಳಿ ಸರ್. ಇಷ್ಟೆಲ್ಲ ಆಗಿದೆ ಅದು
ಮೆಜರ್ಮೆಂಟ್ ಒಂದು ಕೊಡ್ಸಿ ಸರ್ ನಮ್ಗೆ,
ಮೆಜರ್ಮೆಂಟ್ ಒಂದು
ಕೇಳ್ತೀರಾ ಸರ್?
ಮಾಡಿಸ್ಲಿ.
ನಾನೊಂದು ಹೇಳೋದು ಕೇಳ್ತೀರಾ? ಇದು NHA ಜಾಗ, ರೆಕಾರ್ಡ್ ಮಾಡಿ. ನಾವು ಇವಾಗ ಚೀಫ್ ಆಫೀಸರ್ ಹತ್ರ ಹೋಗಿದ್ದೀರಿ, ಅವ್ರು ಇರಲಿಲ್ಲ, RI ಇದ್ರು. RI complete ಹೇಳಿದ್ರು, ಈ ಜಾಗ ಇಲ್ಲ ಅಂದ್ರೆ ನಿಮ್ಮ ವಿಗ್ರಹ ಸೆಲ್ ಮಾಡೋಕ್ಕೆ ಒಳಗಡೆ ಜಾಗ ಮಾಡಿ ಕೊಡ್ತೀವಿ, ಎಲ್ಲ ಒಂದೇ ಜಾಗ ಇಟ್ಕೊಂತ. ಅಲ್ಲೊಬ್ರು ಕೌನ್ಸಿಲರ್ ಅಂತ ಬಂದರು, ಅವರು ಹೇಳಿದ್ರು. ಎಲ್ಲ ಇವರು ಒಪ್ಕೊಂಡು ಬರುವಾಗ ಇವರು ತಿರ್ಗಾ ಬಂದು ಎಲ್ರನ್ನ ಒಟ್ಟಿಗೆ ಮಾಡಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲ ಇವ್ರಿಗೆ ಅಂಗಡಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ,
ಯಾರು ಯಾರು ಏನು ಒಟ್ಟಿಗೆ ಏನೋ ಬಂದಿಲ್ಲ ಇವ್ರೆ.
ಅವ್ರು ಕೇಳ್ತಾ ಇರೋದು ಇಲ್ಲಿ ಗಂಟೆ
ನಿಮ್ ಮೆಜರ್ಮೆಂಟ್ ತಗೊಂಡ್ ಬನ್ನಿ ಅಂತ ನಾವು ಕೇಳ್ತಾ ಇದೀವಿ, ನೀವು ಅದಕ್ಕೆ ಆನ್ಸರ್ ಹೇಳ್ತಾ ಇದ್ದೀರಾ.
ಇಲ್ಲಿ ನೀವು ಹಾಕೊಳ್ಳಿ, ನನ್ಗೇನ್ ಪ್ರಾಬ್ಲಮ್ ಇಲ್ಲ ಸರ್. ನನ್ನ ಮಾತು ಕೇಳಿ,
ನಿಮ್ ಮೆಜರ್ಮೆಂಟ್ ತಗೊಂಡ್
ಮೆಜರ್ಮೆಂಟ್
ಇದು
ಬನ್ನಿ.
ತೆಗೆದ್ಕೊಂಬನ್ನಿ ಸರ್, ನಿಮ್ದೇ ಆಗ್ಲಿ ನಾವೇ ಎತ್ಕೊಂಡು ಹೋಗ್ತೀವಿ.
ನಮ್ಮ ಇದೆಲ್ಲ ನಮ್ಗೆ ಇನ್ನು ಮುಂದೆ ಬರುತ್ತೆ.
ನೀವು ಇಷ್ಟು ನಿಯತ್ತಾಗಿ ಮಾತಾಡ್ತಾರಲ್ಲ ಸರ್, ಮೆಜರ್ಮೆಂಟ್
ಸರ್, ನಿಮ್ ಜಾಗ ಇದ್ರೆ ತಗೊಂಬನ್ನಿ,
ನನ್ನ ಮಾತು
ತರ್ಸಿ ಸರ್, ನಮ್ಮ
ಸರ್ವೆ ಮಾಡಿ ನಿಮ್ಮ ಬಂದೋಬಸ್ತ್ ನೀವು ಮಾಡ್ಕೊಳ್ಳಿ.
ಕೇಳಿ, ಅಲ್ಲೋಗಿ ಪರ್ಮಿಷನ್ ತಗೊಂಡ್ ಬಂದು ಇದು ಮೆಜರ್ಮೆಂಟ್ ಬಸ್ ಸ್ಟಾಪ್ ನಮಗೆ ಬರ್ತಾ ಇದೆ.
ಸರ್, ಅವ್ರ ಕಾಂಪೌಂಡ್ ಹಾಕೊಳ್ಳಿ ಸರ್, ಅವ್ರದೇ ಆದ್ರೆ ಅವ್ರ ಕಾಂಪೌಂಡ್ ಹಾಕೊಳ್ಳಿ ಸರ್.
ನೀವು ಕಾಂಪೌಂಡ್ ಹಾಕೊಳ್ಳಿ, ನಿಮ್ದಾದ್ರೆ ನೀವು ಕಾಂಪೌಂಡ್ ಹಾಕೊಳ್ಳಿ, ನಮ್ಗೆ
ನಾವು ಕಲ್ಲು ಹಾಕ್ತೀವಿ, ನಮ್ಮ
ಬೇಡ, ಕಾಂಪೌಂಡ್
ಬೇಕಾಗಿಲ್ಲ
ಮೆಜರ್ಮೆಂಟ್ ಹಾಕ್ತೀವಿ
ಹಾಕೊಂಡ್ಲಿ, ನಾಳೆನೆ ಕಾಂಪೌಂಡ್ ಹಾಕ್ಲಿ ಸರ್. ಇದಕ್ಕೆ ಅವ್ರದೇ ಆದ್ರೆ ನಾಳೆ ಬೆಳಗ್ಗೆ ಕಾಂಪೌಂಡ್ ಹಾಕೊಳ್ಳಿ.
ತರ್ಸಿ ಸರ್, ಇವಾಗ ನಿಮ್ಮ ಎದುರಿನಲ್ಲೇ ತರ್ಸಿ ಸರ್, ಅವ್ರನ್ನ ತರ್ಸಿ,
ಒಂದ್ ಇಂಚು ಬಿಡೋದ್ ಬೇಡ ನಮ್ಗೆ, ಒಂದ್ ಇಂಚು ನಮ್ಗೆ ಬಿಡೋದ್ ಬೇಡ ಜಾಗ ಅವರು,
ಸರ್. ಹಿಂಗ್ ಮಾತಾಡ್ತಾ ಇದ್ರೆ ನಾನು ಮಾತಾಡಕ್ ಆಗಲ್ಲ ಸರ್. ಓಕೆ,
ಒಂದ್ ಇಂಚು ಬಿಡೋದ್ ಬೇಡ ಅವ್ರು ನಮ್ಗೆ.
ಮೆಜರ್ಮೆಂಟ್ ತರ್ಸಿ ಸರ್.
ನಾನು ಎಷ್ಟು ಸಾಫ್ಟ್ ಆಗಿ ಸರ್, ಇದೆಲ್ಲ ಒಳಗ್ ತನಕ
ಅಲ್ಲ ಸರ್, ಈಗ ಏನೋ
ಎತ್ಕೊಂಬರ ಕೇಳಿ ಸರ್, ಅವ್ರು ಮೆಜರ್ಮೆಂಟ್
ಸರ್.
ಎಲ್ಲಾರು ಸಾಫ್ಟ್ ಆಗಿ ಮಾತಾಡ್ತಾ
ನಾನು
ತೆಗೆದ್ಕೊಂಬನಕ್ಕೆ ಅವ್ರದ್ದು ಮೆಜರ್ಮೆಂಟ್
ಇರೋದು, ಯಾರು
ಸರ್
ಸರ್.
ಏನು ತೊಂದರೆ ಇಲ್ಲ,
ತೆಗೆದ್ಕೊಂಬರ್ಬೇಕಲ್ವಾ?
ನಿಮ್ಮೆಲ್ಲ ಯಾರು ಏನು
ಸರ್ ಇದು
ಇಲ್ಲ ಇಲ್ಲಿ.
ಮಾತಾಡ್ತಾ ಇಲ್ಲ.
ಒಳಗೇನು ನಮಗೆ ಬರುತ್ತೆ,
ಎಷ್ಟೈತೋ ಅಷ್ಟು
ನಿಮ್ದು ಏನೈತೆ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳಿ ನೀವು.
ಅದು ಪರ್ಮನೆಂಟ್ ಎನ್ಕ್ರೋಚ್ಮೆಂಟ್, ನಾವು ಹೊಡಿಯೋ ಥರ ಇಲ್ಲ. ನಮ್ಮ DC ಬಂದು SLA ಬಂದು ಅವ್ರು ಮೆಜರ್ ಮಾಡಿ ಆಮೇಲೆ ಹೊಡಿತಾರೆ. ಆದರೆ ನಮ್ಮ ಸ್ಕೆಚ್ ಪ್ರಕಾರ ಒಳಗೂ ಹೋಗುತ್ತೆ, ಅದನ್ನು ಪರ್ಮನೆಂಟ್ ಎನ್ಕ್ರೋಚ್ಮೆಂಟ್, ನಾವು ಹೊಡಿಯೋಕ್ಕಾಗಲ್ಲ. ನೋಟಿಸ್ ಕೊಟ್ಟಿದ್ವಿ, ನಮ್ಮ DC ಬರ್ತಾರೆ, SLA ಬರ್ತಾರೆ. ಇವಾಗ ಕರೆಕ್ಟು ಸರ್.
ತೊಂದರೆ ಏನಾಗ್ತದೆ ಅಂತ
ಇವಾಗ ಇವ್ರಿಗೆ ವಿಗ್ರಹ ಸರ್, ಇವ್ರಿಗೆ ವಿಗ್ರಹ ಮಾರಬೇಕು.
ಅದೇ ಕೇಳ್ತಾರ ನಾವು ತೊಂದ್ರೆ ನಿಮ್ಗೆ ಏನ್ ತೊಂದ್ರೆ ಆಗ್ತಾ ಇದೆ ಇಲ್ಲಿಂದ?
ಈ ಪುರ್ಸಭೆ తీసుకో, ಪರ್ಮಿಷನ್ తీసుకో.
వాళ్ళు ఇస్తానంటా ఉండారే సార్.
పర్మిషన్ మేము ఇప్పిస్తామప్ప, దాని వరకు ఇడమని చెప్పాల కదా ಹೇಳಿತಾವ
ఇప్పుడు వస్తారా సార్? పురుసభకి పోతాము
ఎంత ఉంది అని తెలుసు కదా వీళ్ళు ఎలా
ಸರ್. ಇದು ಹೇಳ್ತೀನಿ, ನಾಳೆ
ಇನ್ನೊಂದು ಸರ್, ಇನ್ನೊಂದು
కూడదు
ನಾಳೆ ಬೆಳಗ್ಗೆ NH ಅಲ್ಲಿ ಏನೇನು ನಡೀತಾ ಇದೆ ಹಗರಣ, ದಯವಿಟ್ಟು ಹೇಳ್ತೀನಿ, ಪ್ರತಿ ಒಂದು ಡೀಟೇಲ್ ನಾನು ತೆಗಿಯೋವರೆಗೂ ಬಿಡಲ್ಲ.
ಬಡವರ ಮೇಲೆ ಹೊಡೆಯಕ್ ಹೋಗ್ಬೇಡಿ, ಬಡವರ ಮೇಲೆ ಹೊಡೆಯಕ್ ಹೋಗ್ಬೇಡಿ, ಬಡವರ ಮೇಲೆ ಹೊಡೆಯಕ್ ಹೋಗ್ಬೇಡಿ. ನಿಮ್ಗೇನೋ ತೊಂದರೆ ಇದ್ರೆ ಹೇಳಿ.
NH ಅಲ್ಲಿ ಏನೇನು ನಡೀತಾ ಇದೆಯೋ ಪ್ರತಿ ಒಂದು ನಾನು ನೋಡಿ
sir. Measurement ತರಿಸಿ ಸರ್ ಯಜಮಾನ್ರೆ, ವೆಂಕಟೇಶ್ ಸಾಹೇಬ್ರೆ.
ಅಣ್ಣ, ನೀವು ಮಾತಾಡಬೇಡಿ.
ಹೇಳ್ತೀನಿ ಕೇಳಿ. ಬಲ್ದೇವ್ ಸಿಂಗ್ ಅಂತ ಇದಾರೆ ಅಲ್ಲಿ
ಯಾಕೆ ಮಾತಾಡಬಾರ್ದು?
ನಾವು ಸರ್
ಯಾಕೆ
ಅಧಿಕಾರಿಗಳು, ಬಲ್ದೇವ್ ಸಿಂಗ್ ಅಂತ
ಸರ್
ಮಾತಾಡಬಾರ್ದು?
ಇದಾರೆ. ಅವ್ರು ಫೋನ್ ಮಾಡಿದ್ರೆ ಏನ್ ಗೊತ್ತಾ, ಅವರು ಸಮಯ ಅವರು ಅಲ್ಲಲ್ಲ, ಅವರು ಏನ್ ಮಾಡ್ತಾರೆ ಅಂತಂದ್ರೆ,
ನಾನು ಹಿಂದೂ, ಆದ್ರೆ ಬಿಡು ಮುಸ್ಲಿಮು ಕ್ರಿಸ್ಟಿನು ಅನ್ನ ನೋಡಿ ಮಾತುಗಳು ನೋಡಿ, ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಬಾರ್ದು.
ಯಾವ್ದಾನ ಆಗ್ಲಿ,
ಆ ಚಪ್ಪಾಚಿ
ಅಲ್ಲಲ್ಲ, ನಾನು ಬಂದು ಮಾತಾಡ್ತೀನಿ, ಬಲ್ದೇವ್ ಸಿಂಗ್ ಹೇಳ್ತಾರೆ, ನಾನು ಬಂದು ಮಾತಾಡ್ತೀನಿ, ಯಾವುದೇ ಕಾರಣಕ್ಕೂ ಇವತ್ತು ಸಂಜೆ ನಾನು ಕ್ಲಿಯರ್ ಮಾಡ್ತೀನಿ ನಿಮ್ಗೆ ಯಾಕೆ ಅಂತ ಬಲ್ದೇವ್ ಸಿಂಗ್ ಹೇಳ್ತಾರೆ.
ಮೆಜರ್ಮೆಂಟ್ ತರ್ಸಿ ಕೇಳಿ ಸರ್ ಅವ್ರಿಗೆ.
ಪರ್ಮಿಷನ್ ಅಂತ ಇಟ್ಕೊಳ್ಳೋಣ, ಆಯ್ತು ಬಿಡಿ.
ಕನ್ಸ್ಟ್ರಕ್ಷನ್ ನಡೆಸ್ತಾ ಒಂದ ಇಡ.
ಯಾವುದು
ಮೆಜರ್ಮೆಂಟ್ ತರಿಸಿ ಅಂತ 1 ಅವರ್ ಇಂದ ಹೇಳ್ತಾ ಇದೀವಿ,
ನಿಮ್ದೇನೈತೆ ರೆಕಾರ್ಡ್
ನೋಡ್ರಿ, ಇದು
ಅದನ್ನ ತರ್ತಾ ಇಲ್ಲ.
ತರಿಸ್ಕೊಳ್ಳಿ.
ಏನ್ರಿ ಮಾತಾಡ್ತೀರಾ? ಕನ್ಸ್ಟ್ರಕ್ಷನ್ 16 ಫ್ಲೋರ್ ನಡೀತಾ ಇದ್ದೇನ್ರಿ ಇಲ್ಲಿ? ಆರ್ಡ್ರು ಆರ್ಡ್ರು ಆರ್ಡರ್ ತಕೊ ಬನ್ನಿ, ಆರ್ಡರ್ ತಕೊ ಬನ್ನಿ ಅಂದ್ಬಿಟ್ಟು ಏಯ್ ಸುಧಾ ಮಾಡಿ
ಯಾಕೆ ಬಿಡ್ತೀರಾ?
ಒಂದೂನು ಏನಂತ ಪರ್ಮಿಷನ್ ಇದೆಯಾ?
ಶೆಲ್ಲರು ಕಾಲಮು ಭೀಮ ಎಲ್ಲ.
ನೀವು ಅಲ್ಲಿ ಮಾತಾಡಿ,
ಬರಪ್ಪ, ಅಪಾರ್ಟ್ಮೆಂಟ್ಸ್ ಪರ್ಮಿಷನ್ ಇದೆಯಾ?
ನೀವು ಅಲ್ಲಿ ಮಾತಾಡಿ, RTA ಹಾಕಿ.
ಎಲ್ಲ ಇದೆಯಾ? ಹಾ, ಆಯ್ತು, ಆಗ್ತೀವಿ, ಆಗ್ತೀರಾ ಬಿಡಲ್ಲ ಸರ್. ಅಷ್ಟು ಈಸಿ ಅನ್ಕೊಂಬೇಡಿ ನೀವು. ಇವತ್ತು ಬರ್ತಾರೆ ನಾಳೆ ಹೋಗ್ತಾರೆ ಅನ್ಕೊಂಬೇಡಿ, ಅಷ್ಟು ಈಸಿ ಅನ್ಕೊಂಬೇಡಿ ನಾವು. ಅರ್ಥ ಆಯ್ತಾ? ಅಷ್ಟು ಈಸಿ ಬಿಡೋರು ಅಲ್ಲ ನಾವು.
ಅಲ್ಲಿ ರೈಲ್ವೆ ಬ್ರಿಡ್ಜ್ ಹತ್ರ ವಾರಕ್ಕೊಂದೊಂದು ಸ್ಪಾಟ್ ಅದ, ಮರಳು ಬಂದು ಕುತ್ಕೊಂತದೆ, ಅದನ್ನ ಕ್ಲೀನ್ ಮಾಡಕ್ ಇದಿಲ್ಲ ನಿಮ್ಗ.
ಅದೇನ್ ಬೇಕಾ ನಾವು ನಾವೆಲ್ಲ ಕಾನೂನು ಪ್ರಕಾರ ಎಲ್ಲಿಗೆ ಹೋಗ್ಬೇಕು ಎಲ್ಲ ಕಡೆ ಹೋಗ್ತೀವಿ ನಾವು. ಕಾನೂನು ಒಂದಿಷ್ಟು ಬಿಡ್ತೀರ, ಯಾರು ಅಧಿಕಾರಿ ಎಲ್ಲ ಪಕ್ಕ 100% ಕಾನೂನಲ್ಲಿ ಯಾರು ಮಾಡಕ್ಕಾಗಲ್ಲ.
ಇಲ್ಲಿ ಬಂದು ಯಾರೋ ಬಡವರು ಜೀವನ ಮಾಡೋದ್ರ ಒಂದ್ 2 ದಿವ್ಸಕ್ಕ ಮಾತಾಡ್ತೀರಿ ನೀವು
ನಮಗೂ ಗೊತ್ತು ಏನೇನ್ ಮಾಡ್ತಾರೆ ಏನಿಲ್ಲ ಎಲ್ಲ ಗೊತ್ತು ನಮ್ಗೆ. ನಾವು ಮಾಡೇ ಮಾಡ್ತೀವಿ, ನಾವು ಮಾಡ್ದಿರಂತೂ ಇರಲ್ಲ. ಅರ್ಥ ಆಯ್ತಾ? ನಮಗೂ ಗೊತ್ತು. ಇವಾಗ ಮೇಲಧಿಕಾರಿಗಳೇ ನೀವು ಬೆಲೆ ಕೊಡ್ಲಿಲ್ಲ ಅಂತಂದ್ರೆ, ಆಮೇಲೆ ಇನ್ನೊಂದ್ ಹೇಳ್ತೀನಿ ಅಂದ್ರೆ,
ಸರ್. ಅಲ್ಲಿಗೆ ನಿಮ್ ಪ್ರಕಾರ ಎಲ್ಲರೂ ದೇವಸ್ಥಾನ ಸರ್ ಹಂಗಾದ್ರೆ
ಪೂರಾ ಮುನ್ಸಿಪಾಲಿಟಿ ಬಿಲ್ಡಿಂಗ್ ಹೊಡೆದಾಕಿ, ಅರ್ಥ ಆಯ್ತಾ?
ಹೊಡೆದಾಕ್ಬಿಡಿ ಸರ್.
ಇದೆಲ್ಲ ಹೊಡೆದಾಕೊಳ್ಳಿ, ಪರವಾಗಿಲ್ಲ, ಎಲ್ಲ ಹೊಡೆದಾಕಿ, ಹಂಗಿರಂಗೆ ಎಲ್ಲ ಹೊಡೆದಾಕಿ. ಬಡವ್ರದೇನ ಬೇಕಾಗಿರೋದು ನಮ್ಮ ಹೊಡೆದಾಕಕ್ಕೆ? ಬಡದೇನೆ ಬಂದಿರೋದು ನೀವು ಹೊಡೆದಾಕಕ್ಕೆ ಬಂದಿರೋ ಬಡವ್ರದೇನ ನಿಮ್ದು? ಏಕವಚನ. ಇನ್ನೊಂದೇನಂತಂದ್ರೆ, ನಾನು ನಮ್ಮ ಮಿಸ್ಸಸ್ ಕೌನ್ಸಿಲರ್, ಅರ್ಥ ಆಯ್ತಾ? ನಾವು ಬಂದಿಲ್ಲಿ ಸಾರ್ವಜನಿಕರಾಗಿ ಮಾತಾಡಕ್ ಬಂದ್ರೆ ನಾನು ಇವ್ರೇನ್ ಹೇಳಿದಂತಂದ್ರೆ ಒಂದೇ ಮಾತು ಮಾತಾಡಿರೋದು ಏನಂತಂದ್ರೆ, ಏಯ್ ನಡಿಯ ಏಕವಚನದಲ್ಲಿ ಮಾತಾಡಿದ್ದಾರೆ, ಏಕವಚನದಲ್ಲಿ ಮಾತಾಡಿದ್ದಾರೆ. ಇವತ್ತಿನ ದಿವಸ ನಾವು ದಾಖಲೆ ಸಮೇತ, ಈ ಹೈವೇದ ದಾಖಲೆ ಸಮೇತ ನಿಮ್ಮ ಮುಂದೆ ತೋರ್ಸೋವರೆಗೂ ನಾವು ಶತ ಪ್ರಯತ್ನ ನಾವು ಬಿಡೋಲ್ಲ.
ఏ సుధాకర్ అన్న పోదామా, రోడ్ బంద్ చేస్తాం రాండా రాని.
ಇದಿಷ್ಟೆಲ್ಲ ಇರ್ಬೋದು ಅಷ್ಟೇ. ರೈತ
ಸರ್ವಿಸ್ ರೋಡಲ್ಲಿ ಲಾರಿಗಳು ನಿಲ್ಸ್ಕೊಂಡು ಲಂಚ ತಕೊಂತವ್ರೆ.
ಮಾಡ್ತಾರೆ,
ಅದ್ರ ಇದಾಯ್ಕಲ್ಲ, ಕೇಳಲ್ಲ, ಕೇಳೋರು ಯಾರಿಲ್ವಾ?
ಮಾತಾಡ್ರಪ್ಪ, ನೀವು ಮಾತಾಡ್ರಿ
ಅಲ್ಲಿ ಎಷ್ಟು ಸರಿ ಹೇಳಿದ್ದೀರಿ, ಒಂದು ಎರಡು ಮೂರು ಸರ್ವೆ ಕಂಪ್ಲೀಟ್ ಕೊಟ್ಟಿದ್ದೀರಿ. ಅಲ್ಲಿ ಆಕ್ಸಿಡೆಂಟ್ ಆಗಿ ಹೈಸ್ಕೂಲು ಮೇಡಮ್ ಅವರೆಲ್ಲ ಆಕ್ಸಿಡೆಂಟ್ ಆಗಿದ್ರು. ಅಲ್ಲೋಗಿ ಅಂದ್ರೆ ಸರ್ವಿಸ್ ರೋಡಲ್ಲೇ ಲಾರಿಗಳು ಎಷ್ಟು ಸರಿ ಹೇಳಿದ್ರು ಸರ್ವಿಸ್ ರೋಡಲ್ಲಿ ಲಾರಿ ನಿಲ್ಸ್ಕೊಂತಾರೆ.
ಆಗ್ತಾ ಇದಾರ ಸರ್, ಆಗ್ತಾ ಇರೋದು ಫೋನ್ಗಳು ಬಿಡಿ ಸರ್.
ನಮ್ಮ ఎవడో నమ్మని నెల చెప్పిస్తా
ಸರ್. ತೆಗಿಯಲ್ಲ ಕಸ, ನಾನು ಹೇಳ್ತಿದ್ದಲ್ಲ, ಕಸ ತೆಗಿಬೇಕು ಕಸ.
ಏ ಅದನ್ನು ಬಿಡಬೇಡ, ಅದನ್ನು ಬಿಡಬೇಡ, ಯಾವ್ದು ಆ ಟೆಂಟು ತೆಗೀರಿ ಫಸ್ಟು, ತೆಗೀರಿ ಆ ಟೆಂಟು. ಆ ಎಲ್ರಿಗೂ ಒಂದೇನಾಯ, ಆ ಟೆಂಟು ತೆಗೀರಿ. ಅದೇನ್ ಟೆಂಟ್ ಅದು? ಗಾಡಿಗಳು ಯೂನಿಯನ್ ಟೆಂಟ ಸರ್? ಸರ್, ಆ ಟೆಂಟು ಬಿಡಬೇಡಿ. ಆ ಟೆಂಟಲ್ಲಿ ಕೂತ್ಕೊಳಕ್ಕೆಲ್ಲ ಬರ್ತಾರೆ
చెప్పండి ఫోన్ యాల ఊరికే పైన
ಬರ್ತಾರೆ. ಮಶಾನದಲ್ಲೆಲ್ಲ ಮಟ್ಟ ಮಾಡ್ಬೇಡ್ರಿ
ಸರ್. ಟೆಂಟ್ ಅದು ಬಿಡಲೇಬಾರ್ದು. ರೆಸ್ಪೆಕ್ಟ್ ಆಗಿ ದೇವ್ರು ಏನೇನಿದ್ರೆ ತೆಗೆದು ಹೊಡೆದಾಕಿ JCB ಕರಿ.
రాండా అత్తే అయిపోయిన పొడితే ఏమైపోయింది? రాండా రాండా. ఏ చిన్నప్ప నిలుచుకోండి పాప, వాళ్ళు దబ్బుని రా, మానలేదు దబ్బుని పైన దబ్బుని రాండా, పాప రాండా. మీరు వాళ్ళు తిరిగి పడతారు, అంత సంతలో ఇప్పిస్తాం రాప, మీరు వాళ్ళు తిరిగి పడతారు అంటే అయ్యే సంత లోపల వేస్తారు రాండి, దాంట్లో ఏమే సంత లోపల ఇప్పిస్తాం రాండా, వేసుకుంటారు. ఎక్కడ వచ్చినా వచ్చేవాళ్ళు వస్తారు. ನಾನು ಇವತ್ತು ನಿದ್ದೆ ಹೋಗಲ್ಲ ಸರ್, ನಾನು ಬಲ್ದೇವ್ ಸಿಂಗ್ ಸರ್, ನಾನು ನಿದ್ದೆ ಹೋಗಲ್ಲ ಇವತ್ತು. ಇಲ್ಲಿ ಮೀಡಿಯಾದವರು ಬಂದಿದ್ದಾರೆ, ಅರ್ಥ ಆಯ್ತಾ? ನಾವು ನಿದ್ದೆ ಹೋಗಲ್ಲ ಇವತ್ತು, ಇವತ್ತಲ್ಲ ನಾಳೆ ಅಲ್ಲಿ ನಿದ್ದೆ ಹೋಗಲ್ಲ. ಇದು ಈ ವಿಚಾರದಲ್ಲಿ ನಿದ್ದೆ ಹೋಗಲ್ಲ ನಾವು. ನೀವು ಕ್ಷಮಾಪಣೆ, ನೀವು ನಮ್ಮ ಹತ್ರ ಕ್ಷಮಾಪಣೆ ಕೇಳೋದಲ್ಲ, ನಿಮ್ಮ ಆಫೀಸರ್ಗೆ ಹೇಳಿ ಸರ್. ನೀವು ಮೇಲಧಿಕಾರಿಯಾಗಿ ಅಷ್ಟು ದೌರ್ಜನ್ಯ ನಡ್ಕೊಂತಾರೆ ಅವರು, ಅಷ್ಟು ಮಾತ್ರ ನಿಮ್ಗೆ ಇದಿಲ್ವಾ ಸರ್? ಹೋಗ್ಲಿ, ನೀವು
ವಿಡಿಯೋ ಮಾಡೋಕೆ ಮಾಡ್ತಾನೆ ಇರೋಕೆ.
ಮಾತಾಡಿ ಸರ್, ಇವಾಗ ಅವ್ರ ಹತ್ರ ಮಾತಾಡಿ ಸರ್, ಅವ್ರ ಹತ್ರ ಸರ್. ಹಾಂ ಹಾಂ.
ಅಲ್ಲ ಸರ್, ಇವಾಗೆಲ್ಲ ಬಿಚ್ತಾ ಇದ್ರೆ ಅದಕ್ಕೇನು ಸರ್ ಅರ್ಥ? ಇಲ್ಲಿ ಇರೋರೆಲ್ಲ ಬಿಚ್ಚಿ ಬಿಸಾಕಿದ್ರೆ ಅರ್ಥ ಏನು ಸರ್ ಅದಕ್ಕೆ? ಹೋಗ್ಲಿ. ಅಲ್ಲ ಸರ್, ನಿಮ್ಮ ಜೊತೆಯಲ್ಲಿ ನೈಟು ಒಂದು ಹೈವೇನ ಜಾಮ್ ಆದ್ರೆ ನಿಮ್ಮ ಜೊತೆಯಲ್ಲಿ ನಿಂತ್ಕೊಂಡು JCBಗಳಲ್ಲಿ ಬಂದೆಲ್ಲ ನಾವು ಕ್ಲಿಯರ್ ಮಾಡ್ತೀವಿ, ಹೈವೇನ ಕ್ಲಿಯರ್ ಮಾಡ್ಕೊಳ್ಳಿ ಕೊಡ್ತೀವಿ. ಇಲ್ಲಿ ಬಂದು ಏಕಾಏಕಿ ಯಾವನ್ ಯಾವ ಇವ್ನು ಯಾವ ದೌರ್ಜನ್ಯ ಮಾಡಕ್ಕೆ ಇಲ್ಲಿ ಬಂದಿರೋ ಸರ್ ಅವರು. ಅಧಿಕಾರಿಯಾಗಿ ಪ್ರತಿಯೊಬ್ಬ ಜನ ಪ್ರತಿಯೊಂದು ಹಾಂ ಹಾಂ
4 ಗಂಟೆ ತನಕ ಅಲ್ಲಿ ಇದೀವಿ. ಸುಮ್ಮನೆ ಏನ್ ಮಾಡಬೇಡ, ನಾನು ಬರ್ತೀನಿ ಅಲ್ಲಿಂದ.
ಹಾಂ
ನಾನು ಮೀಟಿಂಗ್ ಬಂದಿದ್ದೆ, ನಿಮ್ಗೆ ಹೇಳಿದಲ್ಲ, ನಾನು ಬಂದ ತಕ್ಷಣ ಮಾತಾಡ್ತೀನಿ.
ಹಾಂ
ಏನ್ ಮಾಡಬೇಡ ಅಲ್ಲಿ, ಓಕೆನಾ? ಪ್ಲೀಸ್.
ಸರ್, ಅಲ್ಲಿ ಗೊತ್ತು, ಇಲ್ಲಿ ಹೇಳ್ತೀನಿ ಕೇಳಿ, ನಾನು ತಿರ್ಗಾ ಒಂದು
ನಾನು ಬರ್ತೀನಿ, ನನ್ಗೆ ಗೊತ್ತಾಗಿದೆ, ನಾನು ಬರ್ತೀನಿ ಅಲ್ಲಿ. ದಯವಿಟ್ಟು ಸ್ವಲ್ಪ ಸಮಾಧಾನ ಮಾಡಿ.
साहब फोन रखो, ये मीडिया से बात करवा रहे हैं आपकी लाउड स्पीकर लगा के।
ಇವಾಗ ಏನಕ್ಕೆ ಬಂದರೆ ನಮ್ಮ ಫೋನಲ್ಲಿ ಮಾತಾಡೋದಕ್ಕೆ? ಇವಾಗ ಏನಕ್ಕೆ ಬಂದ್ರೆ ನಮ್ಮ ಫೋನಲ್ಲಿ ಮಾತಾಡೋದಕ್ಕೆ? ಆವಾಗ ನಮ್ಮ ಫೋನ್ ತೆಗೆದುಕೊಂಡಲ್ಲ ನಾವು ಮಾತಾಡೋ ಅಂತಂದ್ರ ಇವಾಗ ಯಾಕೆ ನಾವು ಬಂದ್ರೆ ಮಾತಾಡೋದಕ್ಕೆ? ಇಲ್ಲಿ ಯಾಕೆ ಬಂದ್ರೆ ಮಾತಾಡೋದಕ್ಕೆ?
ಇರೋದು.
ಇವಾಗ ನಮ್ಮ ಫೋನಲ್ಲಿ ಯಾಕೆ ಮಾತಾಡೋಕೆ ಬಂದ್ರಿ ನೀವು?
ಕರೆಕ್ಟ್ ಆಗಿರ್ತದೆ.
ಅವಾಗೇ ಮಾತಾಡ್ಬೇಕಾಯ್ತು, ಇವಾಗ ಏನಕ್ಕೆ ಬಂದ್ರೆ ಮಾತಾಡೋದಕ್ಕೆ ನಮ್ಮ ಫೋನಲ್ಲಿ ನೀವು?
ಎಲ್ಲ ಜನರು ಬರ್ತಾರೆ.
ನೀನ್ ಕಿಚ್ಚಬೇಡ, ಒಂದ್ ನಿಮಿಷ ಇರು. ಯಾಕೆ ಕಿಚ್ತಾ ಇದೀಯ?
ಅವ್ರು ಹೇಳ್ತಾರೆ, ನೀವೇ
ಅವ್ರು ಹೇಳಿದ್ಮೇಲೆ ಆಫ್ ಮಾಡ್ದೆ ತಾನೆ, ಅವ್ರು ಹೇಳಿದ್ಮೇಲೆ ಆಫ್ ಮಾಡ್ದೆ ತಾನೆ.
ನೀರ್ ಕಿರ್ಚ್ತಾರೆ, ಅವ್ರು ಕಿರ್ಚ್ತಾರೆ,
ನೀನ್ ಕಿಚ್ಚಿದ್ದು, ನೀನ್ ಕಿಚ್ಚಿದ್ದು, ನಾನಲ್ಲ ನೀನು.
ಕಿರ್ಚ್ತಾರೆ
ಅವ್ರು ಹೇಳಿದ ಕೆಲಸ ನೀನ್ ಮಾಡ್ತಾ ಇರೋದು, ನೀನ್ ಕೆಲಸ ನೀನ್ ಮಾಡು. ನನ್ಗೇನ್ ಹೇಳಕ್ ಬರ್ತಾ ಇದೀಯ ನೀನು?
ಮಾತಾಡ್ತಾ ಇರೋದು.
ಅವ್ರು ಹೇಳಿದ್ರೆ ತಾನೆ ಆಫ್ ಮಾಡ್ದೆ ತಾನೆ, ಮತ್ತೆ ಅವ್ರೇನ್ ಕಿಚ್ಚೋದು?
ಆಫ್ ಮಾಡಿ ಸರ್.